ಭಾರತೀಯ ವಕೀಲರ ಪರಿಷತ್ತಿನ ಸದಸ್ಯರು ಹಾಗೂ ಹಿರಿಯ ವಕೀಲರಾದ ವೈಆರ್ ಸದಾಶಿವರೆಡ್ಡಿರವರ ಮೇಲೆ ಮಾರಣಾಂತಿಕವಾಗಿ ಅಲ್ಲೇ ನಡೆಸಿರುವ ದುಷ್ಕರ್ಮಿಗಳನ್ನು ಬಂಧಿಸಬೇಕು ವಕೀಲರ ಸಂಘದ ವತಿಯಿಂದ ಮೌನ ಪ್ರತಿಭಟನೆ ನಡೆಯಿತು ವಕೀಲರ ಸಂಘದ ಅಧ್ಯಕ್ಷ ಡಿ ಎಂ ಸುಂದರ್ ಮಾತನಾಡಿ ಏಪ್ರಿಲ್ ಹದಿನೈದರಂದು ವೈಆರ್ ಸದಾಶಿವರೆಡ್ಡಿರವರ ಕಚೇರಿಗೆ ನುಗ್ಗಿದ ದುಷ್ಕರ್ಮಿಗಳು ಏಕಾಏಕಿ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಈಗಾಗಲೇ ವಕೀಲ ರಕ್ಷಣೆಗಾಗಿ ಕಾಯ್ದೆ ಜಾರಿಯಾಗಿದ್ದರೂ ದುಷ್ಕರ್ಮಿಗಳು ಯಾವುದೇ ಕಾನೂನಿನ ಭಯ ಇಲ್ಲದೆ ಕೃತ್ಯ ಎಸಗಿದ್ದಾರೆ ಹೀಗಾಗಿ ಪೊಲೀಸರು ಕೂಡಲೇ ಆರೋಪಿಯನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು ಈ ಘಟನೆಯಿಂದ ವಕೀಲರ ಸಮುದಾಯದಲ್ಲಿ ತೀವ್ರವಾದ ಆತಂಕ ಹಾಗೂ ಭಯದ ವಾತಾವರಣ ಸೃಷ್ಟಿಯಾಗಿದೆ ವಕೀಲರ ಪ್ರತಿನಿಧಿಯಾಗಿ ಭಾರತದ ವಕೀಲರ ಪರಿಷತ್ತಿನ ಸದಸ್ಯರ ಮೇಲೆಯೇ ಮಾರಣಾಂತಿಕವಾಗಿ ಹಲ್ಲೆಯಾಗಿರುವುದು ಅತ್ಯಂತ ಆತಂಕದ ಘಟನೆಯಾಗಿದೆ ವಕೀಲರ ಪ್ರತಿನಿಧಿಗಳ ಮೇಲೆಗೆ ಈ ರೀತಿ ಮಾರಣಾಂತಿಕ ಹಲ್ಲೆ ನಡೆದರೆ ಇನ್ನು ಉಳಿದ ವಕೀಲರ ಪರಿಸ್ಥಿತಿ ಏನು ಎಂಬುದು ಆತಂಕದ ಸಂಗತಿಯಾಗಿದೆ ಆರೋಪಿತರನ್ನು ಕೂಡಲೇ ಬಂಧಿಸುವಂತೆ ಸೂಕ್ತ ಕಾನೂನು ಕ್ರಮ ಎಂದು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷ ಮಲ್ಲಪ್ಪ ಕಾರ್ಯದರ್ಶಿ ನಟೇಶ್ ಹರ್ಷವರ್ಧನ್ ನಾರಾಯಣ ಮೂರ್ತಿ ಜಗದೀಶ್ ರಾಣಿ ಶ್ರೀನಿವಾಸ್ ಹೇಮಂತ್ ಮೋಹನ್ ಸೇರಿದಂತೆ ಇತರರಿದ್ದರು ವಕೀಲ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಕರ್ನಾಟಕ ವಕೀಲ ಪರಿಷತ್ತಿನ ಹಾಲಿ ಸದಸ್ಯರೂ ಆಗಿರ್ತಕ್ಕಂಥ ವಕೀಲ ಸಮೂಹವನ್ನು ಪ್ರತಿನಿಧಿಸ್ತಕ್ಕಂತಹ ಹಿರಿಯ ವಕೀಲರು ಆಗಿರ್ತಕ್ಕಂಥ ವೈಎಸ್ ರೆಡ್ಡಿರವರ ಮೇಲೆ ದುಷ್ಕರ್ಮಿಗಳು ಅವರ ಕಚೇರಿಗೆ ಅಕ್ರಮ ಪ್ರವೇಶ ಮಾಡಿ ಮಾರಣಾಂತಿಕ ಅಲ್ಲ ಮಾಡಿದ್ದಾರೆ ಆ ಪ್ರಯುಕ್ತ ಇಡೀ ರಾಜ್ಯಾದ್ಯಂತ ಇವತ್ತು ಮೌನ ಮೆರವಣಿಗೆ ಮುಖಾಂತರ ಪ್ರತಿಭಟಿಸ್ತಾ ಇದ್ದು ಆ ಏನು ದುಷ್ಕರ್ಮಿಗಳು ಗೌರವಕ್ಕೆ ಇದೆ ವಕೀಲರಾದ ಸದಸ್ಯರೊಂದ ಮೇಲೆ ಅಲ್ಲ ಮಾಡಿದಾರೋ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು ಮುಂದಿನ ದಿನಗಳಲ್ಲಿ ವಕೀಲರು ನ್ಯಾಯಯುತವಾಗಿ ಕಕ್ಷಿದಾರರಿಗೆ ನ್ಯಾಯಾಲಯದಲ್ಲಿ ನ್ಯಾಯದಾನ ಮಾಡಿಸಲೇಬೇಕು ಅನ್ನದೇ ಆದರೆ ನೀವು ಎಲ್ಲ ಈ ಥರ ಹಲ್ಲೆಗಳು ನಿಲ್ಲಬೇಕು ಇಲ್ಲಾಂದರೆ ಆತಂಕದಲ್ಲಿ ವಕೀಲ ಕರ್ತವ್ಯನ ಮಾಡುವಂಥ ಸಂದರ್ಭ ಬರ್ತದೆ ಆಗ ನ್ಯಾಯ ಸರಿಯಾಗಿ ಸಿಗ್ತದೆ ಅನ್ನೋ ಗೊಂದಲ ಅದರಿಂದ ಇದರ ವಿಚಾರವಾಗಿ ಸರ್ಕಾರವು ಹೆಚ್ಚಿನ ಗಮನವನ್ನು ತಗೊಂಡು ವಕೀಲರಿಗೆ ರಕ್ಷಣೆ ಕೊಡುವುದರ ಮುಖಾಂತರ ಜೊತೆಗೆ ವಕೀಲರ ಪರಿಷತ್ತಿನ ನಮ್ಮ ವಕೀಲರ ಕಾಯ್ದೆಯಿಂದ ಸ್ವಲ್ಪ ತಿದ್ದುಪಡಿ ಮಾಡುವುದರ ಮುಖಾಂತರ ಈ ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆ ಉದ್ದಿಸಬೇಕು ಅಂತ ಹೇಳಿ ನಮ್ಮ ವಕೀಲರ ಸಂಘದ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಈ ಮನವಿಯನ್ನು ಮಾನ್ಯ ತಹಸೀಲ್ದಾರ್ ಮುಖಾಂತರ ತಿಳಿಸಿದ್ದೇವೆ ವಿಚಾರ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಮಾನ್ಯ ಗೃಹ ಸಚಿವರು ಕರ್ನಾಟಕ ಸರ್ಕಾರ ಬೆಂಗಳೂರು ಮಾನ್ಯ ಕಾನೂನು ಸಚಿವರು ಕರ್ನಾಟಕ ಸರ್ಕಾರ ಬೆಂಗಳೂರು ತಹಸೀಲ್ದಾರ್ ಅವರು ಮಳವಳ್ಳಿ ತಾಲೂಕು ಮೂಲಕ ಮಾನ್ಯ ಹಿರಿಯ ವಕೀಲರಾದ ಶ್ರೀ ಸದಾಶಿವರೆಡ್ಡಿರವರ ಮೇಲೆ ಹಲ್ಲ ಮಾಡಿದ ದುಷ್ಕರ್ಮಿಗಳ ವಿರುದ್ಧ ಕಠಿಣ ಕ್ರಮ ವಹಿಸುವ ಕುರಿತು ಈ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಹದಿನೆಂಟು ನವರ ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಹಿರಿಯ ವಕೀಲ ಶ್ರೀ ಸದಾಶಿವ ಸದಾಶಿವರೆಡ್ಡಿರವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದ್ದು ಇದು ವಕೀಲ ಸಮುದಾಯದಲ್ಲಿ ಆತಂಕ ಸೃಷ್ಟಿ ಮಾಡಿದ್ದು ಸಮಾಜದ ಸ್ವಾಸ್ಥ್ಯ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿರುವ ವಕೀಲರಿಗೆ ರಕ್ಷಣೆ ಇಲ್ಲದಂತಾಗಿದೆ ವಕೀಲರ ಮೇಲೆ ಈ ರೀತಿಯ ಪ್ರಕರಣಗಳು ಹೆಚ್ಚಾಗಿ ನಡೆಯುತ್ತಿದ್ದು ಇದು ಕಾನೂನಿನ ಮೇಲಿನ ದಾಳಿ ಎಂದೇ ಭಾವಿಸಬಹುದಾಗಿದೆ ಇಂತಹ ಪ್ರಕರಣಗಳಲ್ಲಿ ಭಾಗಿಯಾಗುವ ಆರೋಪಿತರಿಗೆ ತ್ವರಿತವಾಗಿ ಕಠಿಣ ಶಿಕ್ಷೆ ವಿಧಿಸುವುದು ಹೊರತು ಇಂಥ ಪ್ರಕರಣಗಳನ್ನು ತಡೆಯಲು ಹತ್ತಿಕ್ಕಲು ಸಾಧ್ಯವಿಲ್ಲ ಆದ್ದರಿಂದ ಮಾನ್ಯರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ ಹಿರಿಯ ವಕೀಲ ಶ್ರೀ ಸದಾಶಿವ ರೆಡ್ಡಿಯವರ ಮೇಲೆ ಮಾರಣಾಂತಿಕ ಮಾಡಿರುವ ಪ್ರಕರಣಗಳಿಗೆ ತ್ವರಿತವಾಗಿ ಕಠಿಣ ಕಾನೂನು ಕ್ರಮ ಕೈಗೊಂಡು ವಕೀಲರ ರಕ್ಷಣೆಗೆ ಕ್ರಮವಹಿಸಬೇಕಾದ ತಮ್ಮಲ್ಲಿ ಒತ್ತಾಯ ಪೂರ್ವಕವಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಹಾಗೆ ತೆಕ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಕುಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಬೆಲ್ಲೆ ಇಟ್ಟುಕೊಳ್ಳಿ ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ